ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಈ ವಿಡಿಯೋದಲ್ಲಿ ಒಂದು ಪ್ಯಾಚ್ ವರ್ಕ್ ಡಿಸೈನ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮಷಿನ್ ಎಂಬ್ರಾಯ್ಡ್ರಿ ಡಿಸೈನ್ನ ಅಪ್ಲೋಡ್ ಮಾಡಿ ಒಂದು ಟೂ ಡೇಸೇ ಆಯಿತು, ಬೇಜಾರು ಮಾಡ್ಕೋಬೇಡಿ. ಇವತ್ತು ವಿಡಿಯೋ ಮಾಡ್ತೀನಿ ಮಷಿನ್ ಎಂಬ್ರಾಯ್ಡ್ರಿದು ಕ್ಲಾಸು. ಒಂದು ಬಾರ್ಡರ್ ಲೈನ್ ಡಿಸೈನ್ನ ಮಾಡ್ತೀನಿ. ಏನಪ್ಪ ಇವತ್ತು ಯೂಟ್ಯೂಬ್ಗೆ ಯಾವ ಥರ ನೀವು ಪ್ರಾಕ್ಟೀಸ್ ಮಾಡಬೇಕು ಬಾರ್ಡರ್ ಲೈನ್ ಡಿಸೈನ್ಸ್ನ ಅಂತ ನಾನು ಇವತ್ತು ತೋರಿಸ್ಕೊಡ್ತೀನಿ. ಇವತ್ತು ನಾನು ಒಂದು ಪ್ಯಾಚ್ ವರ್ಕ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದು ನಾನು ಏನು ಶೋಲ್ಡರ್ ಬಂದು ಇದು ಎದೆ ಸುತ್ತಳತೆ ಬಂದು ಮೂವತ್ತಾರು ಇಂಚಿದೆ, ಸೊಂಟದ ಸುತ್ತಳತೆ ಬಂದು ನಾಲ್ಕು ಭಾಗ ಮಾಡಿದ್ರೆ ಸೆವೆ ಏಳು ಮುಕ್ಕಾಲು ಇಂಚ್ ಬರುತ್ತೆ. ಮತ್ತು ಎದೆ ಸುತ್ತಳತೆ ನಾಲ್ಕು ಭಾಗ ಮಾಡಿದ್ರೆ ಒಂಬತ್ತು ಇಂಚ್ ಬರುತ್ತೆ. ಶೋಲ್ಡರ್ ಬಂದು ಆರು ಇಂಚ್ ತೊಗೊಂಡಿದ್ದೀನಿ, ಆರ್ಮೋಲ್ ಲೆಂತ್ ಬಂದು ಆರು ಇಂಚ್ ತೊಗೊಂಡಿದ್ದೀನಿ, ಬ್ಯಾಕ್ ನೆಕ್ ಡೀಪ್ ಬಂದು ಹನ್ನೊಂದು ಇಂಚ್ ತೊಗೊಂಡಿದ್ದೀನಿ. ಓಕೆನಾ? ನಾರ್ಮಲ್ ರೌಂಡ್ ಬಂದು ಇದು ಎಂಟು ಇಂಚ್ ಬರ್ತಾಯಿದೆ, ಹದಿನಾರು ಇಂಚ್ ಬರ್ತಾಯಿದೆ. ನೆಕ್ಸ್ಟು ಲೈನಿಂಗ್ ಬಟ್ಟೆನ ಮತ್ತು ನಾನು ನೆಕ್ ಶೇಪ್ ತೆಗ್ದಿಲ್ಲ, ರೌಂಡ್ ಶೇಪ್ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆದರೆ ರೌಂಡ್ ಶೇಪ್ನ ನಾನು ತೆಗ್ದಿಲ್ಲ, ಯಾಕಂದರೆ ಇದು ಲೋಟಸ್ ಪ್ಯಾಚ್ ವರ್ಕ್ ಡಿಸೈನ್ನ ನಾನು ಮಾಡ್ತಾ ಇರೋದು. ಅದಕ್ಕೆ ಸ್ವಲ್ಪ ಏನಾದರೂ ಸ್ವಲ್ಪ ವೇರಿಯೇಷನ್ ಆದ್ರೂ ಅದು ಫಿನಿಶಿಂಗ್ ನೀಟಾಗಿ ಬರಲ್ಲ. ಅದಕ್ಕೆ ನಾನು ರೌಂಡ್ ಶೇಪ್ ಮಾಡಿಕೊಂಡು ರೌಂಡ್ ಶೇಪ್ ಸುತ್ತ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟು ಬ್ಯಾಕ್ ಡಾಟ್ನ ಫಸ್ಟೇ ಇಟ್ಕೊಬಿಡ್ತೀನಿ. ಆಮೇಲೆ ನೆಕ್ಸ್ಟು ಪಟ್ಟಿನ ಅಟ್ಯಾಚ್ ಮಾಡ್ಕೋತೀನಿ. ಯಾಕೆ ಬ್ಯಾಕ್ ಡಾಟ್ ಫಸ್ಟೇ ಹಿಡಿತಾ ಇದ್ದೀನಿ ಅಂದರೆ ಲೋಟಸ್ ಡಿಸೈನ್ನ ನಾವು ಜಾಯಿಂಟ್ ಅದು ಸ್ಟಿಚ್ ಮಾಡಿದ್ಮೇಲೆ ನಾವು ಬ್ಯಾಕು ಡ ಇದು ಹಿಡಿಯೋಕ್ಕಾಗಲ್ಲ, ಬ್ಯಾಕು ಸ್ಟಿಚ್ ಬ್ಯಾಕ್ ಡಾಟ್ ಇದೆಯಲ್ಲ, ಬ್ಯಾಕ್ ಡಾಟ್ನ ಹಿಡಿಯೋಕ್ಕಾಗಲ್ಲ, ಅದು ಫಿನಿಶಿಂಗ್ ಹೋಗ್ಬಿಡುತ್ತೆ. ಅದಕ್ಕೆ ಫಸ್ಟೇ ಬ್ಯಾಕ್ ಡಾಟ್ ಹಿಡಿದ್ಬಿಡ್ತೀನಿ. ಯಾಕಂದರೆ ಬ್ಯಾಕ್ ಡಾಟ್ ಯಾಕೆ ಹಿಡಿಬೇಕು ಅಂದರೆ ಬ್ಲೌಸ್ ಒಂದು ಫಿನಿಶಿಂಗ್ ಅಂತ ಬರಬೇಕು, ಮತ್ತು ಬ್ಯಾಕಲ್ಲಿರೋ ಬ್ಲೌಸು ಮೇಲ್ಗಡೆ ಎತ್ಕೋಬಾರ್ದು ಅಂತ ಬ್ಯಾಕ್ ಡಾಟ್ನ ಹಿಡಿಯೋದು. ನೆಕ್ಸ್ಟು ನಾನು ಏನು ಮಾಡಿದ್ದೀನಿ, ಲೋಟಸ್ನ ಫಸ್ಟೇ ಕಟ್ ಮಾಡಿ ಇಟ್ಕೊಬಿಟ್ಟಿದ್ದೀನಿ ಫ್ರೆಂಡ್ಸ್. ಬೇಜಾರು ಮಾಡ್ಕೊಬೇಡಿ ದಯವಿಟ್ಟು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ಲೋಟಸ್ನ ಯಾವ ಥರ ಕಟ್ ಮಾಡೋದು, ಇದು ಪ್ಯಾಚ್ ವರ್ಕ್ಗೆ ಯಾವ ಥರ ಕ್ಯಾನ್ವಾಸ್ ಮೇಲೆ ಕಟ್ ಮಾಡ್ಕೊಳ್ಳೋದು ಅಂತ. ಫಸ್ಟ್ ಏನೋ ಕಟ್ ಮಾಡಿಬಿಟ್ಟು ಆಮೇಲೆ ಥಿಂಕ್ ಮಾಡ್ತಾಯಿದ್ದೀನಿ, ಓ ಶಿಟ್, ಕಟ್ ಮಾಡ್ಕೊಬಿಟ್ಟು ಅದನ್ನೇ ಮೇನ್ ಪಾರ್ಟ್ ಇರೋದು ಅದನ್ನೇ ಹೇಳಿಲ್ವಲ್ಲ ಅಂತ. ಪರವಾಗಿಲ್ಲ, ಇವಾಗ ಸ್ವಲ್ಪ ಕೆಲವೊಂದು ಟ್ರಿಕ್ಸ್ಗಳನ್ನ ಹೇಳ್ತೀನಿ, ಅದನ್ನ ಫಾಲೋ ಅಪ್ ಮಾಡಿ. ಫಸ್ಟ್ ನಾನು ಕ್ಯಾ ಅದೇ ರೌಂಡ್ ಶೇಪ್ನ ಡ್ರಾ ಮಾಡಿದ್ನಲ್ಲ, ನಾನೊಂದು ಐಡಿಯಾ ಹೇಳ್ತಾ ಇದ್ದೀನಿ ನಿಮಗೆ. ನ್ಯೂಸ್ ಪೇಪರ್ ಮೇಲೆ ಫಸ್ಟು ನಾನು ಡ್ರಾ ಮಾಡ್ಕೊಬಿಟ್ಟೆ, ಏನೋ ರೌಂಡ್ ಶೇಪ್ನ ಡ್ರಾ ಮಾಡಿಕೊಂಡು ಅದ್ರ ರೌಂಡ್ ಶೇಪ್ ಕೆಳಗಡೆ ನಾನು ಲೋಟಸ್ನೆಲ್ಲ ಸ್ಟಿಕ್ ಮಾಡಿರೋದು. ಆ ಲೋಟಸ್ನ ಪ ಫಸ್ಟು ಅದ್ರ ಪಕ್ಕ ಡ್ರಾ ಮಾಡಿಕೊಂಡೆ, ರೌಂಡ್ ಶೇಪ್ ಪಕ್ಕ ಡ್ರಾ ಮಾಡ್ಕೊಂಡ್ಮೇಲೆ ಅದನ್ನ ಕಟ್ ಮಾಡಿಕೊಂಡೆ ನೀಟಾಗಿ. ಆ ನ್ಯೂಸ್ ಪೇಪರ್ ಮೇಲೆ ಆ ಲೋಟಸ್ನ ಡ್ರಾಯಿಂಗ್ನ ಕಟ್ ಮಾಡಿಕೊಂಡೆ. ಆವಾಗ ಅದು ನನಗೂ ಒಂದು ಆ ಮೆಜರ್ಮೆಂಟ್ಗೆ ತಕ್ಕನಾಗಿರೋ ಲೋಟಸ್ ಡಿಸೈನು ಸಿಕ್ತು. ಆಮೇಲೆ ಅದನ್ನ ಕ್ಯಾನ್ವಾಸ್ ಪೇಪರ್ ಮೇಲೆ ಕಾಲು ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡು ಆ ಕ್ಯಾನ್ವಾಸ್ ಪೇಪರ್ನ ಕಟ್ ಮಾಡಿಕೊಂಡೆ. ಕ್ಯಾನ್ವಾಸ್ ಪೇಪರ್ ಕಟ್ ಮಾಡಿಕೊಂಡು ಅದನ್ನ ಬಟ್ಟೆ ಮೇಲೆ ಐರನ್ ಮಾಡಿ ಸ್ಟಿಕ್ ಮಾಡಿಬಿಟ್ಟು ಆಮೇಲೆ ಪೈಪಿಂಗ್ ಮಾಡೋಕ್ಕೆ ನಾವು ಬಟ್ಟೆನ ಯಾವ ಥರ ಕ್ರಾಸ್ ಪಟ್ಟೀಲಿ ಕಟ್ ಮಾಡ್ತೀವೋ ಅದೇ ಥರನೇ ನಾನು ಕ್ರಾಸ್ ಪಟ್ಟಿ ಕಟ್ ಮಾಡಿಕೊಂಡು ಎಲ್ಲೆಲ್ಲಿ ಪೈಪಿಂಗ್ ಬೇಕೋ ಅಲ್ಲಲ್ಲಿಗೆ ನಾನು ಕಾಲು ಇಂಚ್ಗೆ ಸೇರಿಸ್ಕೊಂಡು ಬಟ್ಟೆನ ಕ್ರಾಸ್ ಪಟ್ಟಿನ ಸ್ಟಿಚ್ ಮಾಡ್ತಾಯಿದ್ದೀನಿ. ಅದೇ ಥರನೇ ಕಾಲು ಇಂಚ್ಗೆ ಬಟ್ಟೆನ ಸ್ಟಿಚ್ ಮಾಡಿದ್ರೆ ಪೈಪಿಂಗ್ ಬಟ್ಟೆನ ನೀಟಾಗಿ ಬರುತ್ತೆ ಅದು ಫಿನಿಶಿಂಗು, ಇಲ್ಲಾಂದರೆ ನೀಟಾಗಿ ಬರೋಲ್ಲ. ನೀವು ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡು ಮಾಡಿದ್ರೆ ಅದು ನೀಟಾಗಿ ಬರೋಲ್ಲ. ನಾವು ಪೈಪಿಂಗ್ಗೆ ಬಟ್ಟೆನ ಉಂಡೆ ಮಾಡಿಕೊಂಡು ಬ್ಯಾಕ್ ಸೈಡು ಅದು ಎಷ್ಟು ಎಕ್ಸ್ಟ್ರಾ ಕಚ್ಚಾ ಕಾಣದೇ ಇರೋ ಥರ ಏನು ಮಾಡ್ತೀವಿ, ಪೈಪಿಂಗ್ ಮಾಡ್ತೀವಿ ಬ್ಲೌಸ್ಗೆ. ಆದರೆ ಇದಕ್ಕೇನು ಆ ಥರ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಆ ಪೈಪಿಂಗ್ ಮಾಡಿರೋದನ್ನ ಸ್ಟಿಚ್ ಮಾಡಿಬಿಡ್ತೀವಿ, ಬಟ್ಟೆ ಮೇಲೆ ಸ್ಟಿಚ್ ಮಾಡಿಬಿಡ್ತೀವಿ. ಅದಕ್ಕೆ ಏನು ಇದಕ್ಕೆ ಇನ್ವಿಸಿಬಲ್ ಪೈಪಿಂಗ್ ಮಾಡುವ ಅವಶ್ಯಕತೆ ಏನಿಲ್ಲ. ಸುಮ್ಮನೆ ಅದೇ ಥರನೇ ಒಂದು ಪೈಪಿಂಗ್ ಥರ ಬಟ್ಟೆನ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕಿದ್ರೆ ಸಾಕು. ನಾವು ಅದು ಬಟ್ಟೆ ಮೇಲೆ ಸ್ಟಿಚ್ ಮಾಡೋದ್ರಿಂದ ಬ್ಯಾಕ್ ಸೈಡ್ ಏನಿದೆಯೋ ಅದು ಕಾಣಲ್ಲ.
ನಾನು ನ ಎರಡು ಪೆಟಲ್ಲು ಮತ್ತು ಒಂದು ಕೆಳಗಡೆ ಮೂರು ಪೆಟಲ್ನ ಮಾರ್ಕ್ ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಒನ್ಗೆ ಬ್ಯಾಕ್ ಸೈಡ್ ನಾನು ಬರ್ಕೊಂಡಿದ್ದೆ ಫಸ್ಟ್ ಪೆಟಲ್, ಇನ್ನೊಂದು ಪೆಟಲು, ಎರಡನೇ ಪೆಟಲ್ಲು, ಇದು ಮೂರನೇ ಪೆಟಲ್ ಅಂತ ನಾನು ಬ್ಯಾಕ್ ಸೈಡ್ ಬರ್ಕೊಂಡಿದ್ದೆ. ಹಾಗಾಗಿ ನಾನು ಕನ್ಫ್ಯೂಷನ್ ಆಗಿಲ್ಲ ಯಾವುದೇ ಯಾವ ಪೆಟಲ್ ಅಂತ ನಾನು ಬ್ಯಾಕ್ ಸೈಡ್ ಬರ್ಕೊಂಡಿದ್ದೆ ಪೆನ್ನಲ್ಲಿ, ಅದಕ್ಕೆ ನಂಗೆ ಕನ್ಫ್ಯೂಷನ್ ಆಗಿಲ್ಲ. ಎಕ್ಸ್ಟ್ರಾ ಬಟ್ಟೆ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ನಾನು ಲೋಟಸ್ಗೆ ಏನೇ ಯಾವ ಥರ ಪೈಪಿಂಗ್ ಬೇಕೋ ಆ ಥರ ಪೈಪಿಂಗ್ ಎಲ್ಲ ಮಾಡಿಕೊಂಡೆ. ಮತ್ತು ನೋಡಿ ಇನ್ನೊಂದು ಪೆಟಲ್ಗೆ ಇವಾಗ ಎರಡನೇ ಪೆಟಲ್ ನಾನು ಮಾಡ್ತಾಯಿರೋದು, ಅದಕ್ಕೂ ಕೂಡ ಪೈಪಿಂಗ್ ಕೊಡ್ತಾಯಿದ್ದೀನಿ. ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಎಷ್ಟು ಟೈಮ್ ತಗೊಳುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಫಿನಿಶಿಂಗ್ ಬ್ಲೌಸ್ ಯಾವ ಥರ ಬಂತು ಅನ್ನೋದು ಇಂಪಾರ್ಟೆಂಟು. ಅದಕ್ಕೆ ನಾನು ನಿಮ್ಗೆ ಹೇಳೋದೇನಂತಂದರೆ ಫಿನಿಶಿಂಗ್ ಯಾವ ಥರ ಬಂದಿದೆ ಬ್ಲೌಸು ನೋಡಿ. ಒಂದು ಟೈಮ್ ಎಷ್ಟು ಒಂದು ದಿನ ಆಗುತ್ತಾ ಆಗಲಿ ಬಿಡಿ, ಆದರೆ ಫಿನಿಶಿಂಗ್ ಇಲ್ಲ ಅಂದರೆ ನೀವು ಮಾಡೋಕ್ಕಾಗಲ್ಲ. ಫಿನಿಶಿಂಗ್ ಬೇಕೇ ಬೇಕು. ಡೈ ಕಸ್ಟಮರು ಒಂದು ಸ್ವಲ್ಪ ಲೂಸ್ ಇದ್ದರೂ ಬೇಕಾದ್ರೆ ಟ್ರಕ್ ಇಡ್ಸ್ಕೋತಾರೆ, ಟ್ರಕ್ ಹಿಡಿಬೋದು. ಬ್ಲೌಸೇ ಫಿನಿಶಿಂಗ್ ಇಲ್ಲ ಅಂತಂದರೆ ಚೆನ್ನಾಗಿಲ್ಲ, ಬ್ಲೌಸ್ ಚೆನ್ನಾಗಿಲ್ಲ, ನನ್ನ ಬ್ಲೌಸೇ ಫಿನಿಶಿಂಗ್ ಇಲ್ಲ ಅಂದರೆ ಅವ್ರು ನೋಡೋರಿಗೆ ಅಸಹ್ಯ ಆಗಿಬಿಟ್ರೆ, ಆ ಫಿಟ್ಟಿಂಗ್ ಇದ್ರೂ ಅವರು ನೋಡುವಾಗೇ ಅಸಹ್ಯ ಪಟ್ಬಿಡ್ತಾರೆ ಬ್ಲೌಸ್ನ. ಅದಕ್ಕೆ ಅದಕ್ಕೊಂದು ಸ್ಟಿ ಫಿನಿಶಿಂಗ್ ಅಂತ ಕೊಡಿ. ಕೆಲವೊಬ್ರದ್ದು ಎಲ್ಲ ಓಕೆ ಆಗಿರುತ್ತೆ, ಫಿಟ್ಟಿಂಗು ಓಕೆ ಆಗಿರುತ್ತೆ, ಶೋಲ್ಡರ್ ಡ್ರಾಪ್ ಬರ್ತಾರಲ್ಲ, ಪೈಪಿಂಗ್ ಎಲ್ಲ ಓಕೆ ಆಗಿರುತ್ತೆ, ಆದರೆ ಫಿನಿಶಿಂಗ್ ಅನ್ನೋದು ಬರಲ್ಲ. ಬ್ಲೌಸನ್ನು ನೋಡಿದ ಇಟ್ಕೆ ನಮಗೊಂದು ಅಟ್ರಾಕ್ಷನ್ ಲುಕ್ ಅಂತ ಬರಬೇಕು. ಓಕೆನಾ? ನೋಡಿ ನಾನು ಪೆಟಲ್ಸ್ಗೆಲ್ಲ ನಾನು ಪೈಪಿಂಗ್ ಪೈಪಿಂಗ್ ಮಾಡಿಕೊಂಡೆ. ಪೈಪಿಂಗ್ ಮಾಡ್ಕೊಂಡ್ಮೇಲೆ ನಾನು ಏನು ಮಾಡಿದೆ, ರೌಂಡ್ ಶೇಪನ್ನು ರೈಟ್ ಸೈಡಲ್ಲೂ ಮಾರ್ಕ್ ಮಾಡ್ಕೊಂಡಿದ್ದೀನಿ. ರೈಟ್ ಸೈಡಲ್ಲಿ ಮಾರ್ಕ್ ಮಾಡ್ಕೊಂಡು ಫಸ್ಟೇ ನಾನು ಹೇಳಿದೆ ನ್ಯೂಸ್ ಪೇಪರ್ ಮೇಲೆ ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಅದಕ್ಕೆ ಯಾವ ಥರ ಅಳತೆ ಬೇಕೋ ಅಷ್ಟು ಅಳತೆಗೆ ನಾನು ನ್ಯೂಸ್ ಪೇಪರ್ ಮೇಲೆ ಕಟ್ ಮಾಡ್ಕೊಂಡಿದ್ದೆ. ನೆಕ್ಸ್ಟು ನಾನು ಅದನ್ನೇ ಇವಾಗ ಏನು ಮಾಡ್ತಾಯಿದ್ದೀನಿ, ಸ್ಟಿಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸೈಡ್ಗೆ ಹೋಯ್ತು ಪೆಟಲು ಅಂತ ಅನಿಸ್ತು, ಅದಕ್ಕೆ ಆ ದಾರನ ಥ್ರೆಡ್ನ ಎಕ್ಸ್ಟ್ರಾ ರಿಮೂವ್ ಮಾಡಿಬಿಟ್ಟು, ಅದು ಎಕ್ಸ್ಟ್ರಾ ದಾರ ಇರೋದೆಲ್ಲ ರಿಮೂವ್ ಮಾಡಿಬಿಟ್ಟು ನೀಟಾಗಿ ಶೇಪ್ನ ಕೂರಿಸ್ತಾ ಇದ್ದೀನಿ. ಯಾಕಂದರೆ ನನಗೆ ತುಂಬಾ ಟೈಮ್ ತಗೋತು. ಮತ್ತು ನಾನು ಒಂದು ಸೈಡ್ ಪೈಪಿಂಗ್ ಅಟ್ಯಾಚ್ ಮಾಡಿರಲಿಲ್ಲ, ಇದು ಕ್ಲೋಸ್ ಆಗುತ್ತಲ್ವ ಬಿಡು ಅಂದ್ಬಿಟ್ಟು ಪೈಪಿಂಗ್ ಅಟ್ಯಾಚ್ ಮಾಡಿರಲಿಲ್ಲ. ಅದನ್ನೆಲ್ಲ ಓಪನ್ ಮಾಡಿದೆ, ಪೈಪಿಂಗ್ ಕೊಟ್ಬಿಡೋಣ ಅದಕ್ಕೆ ಅಂತ. ಅದಕ್ಕೆ ನಾನು ಎಕ್ಸ್ಟ್ರಾ ಅದು ಪೈಪಿಂಗ್ಗೆ ಬೇಕಾಗಿರೋಷ್ಟು ಬಟ್ಟೆನ ಎಷ್ಟು ಬೇಕು ಅಂತ ನೋಡ್ಕೊಂಡು ಕಟ್ ಮಾಡಿಕೊಂಡು ನೋಡಿ ಅದನ್ನ ರಿಮೂವ್ ಮಾಡಿಬಿಟ್ಟು ಆ ಸೈಡ್ಗೆ ನನಗೆ ಪೈಪಿಂಗ್ ಬೇಕಾಯಿತು, ಆ ಸೈಡ್ಗೆ ನಾನು ಪೈಪಿಂಗ್ ಕೊಡ್ತಾಯಿದ್ದೀನಿ. ಅದು ನೋಡೋರಿಗೆ ಸ್ಟಾರ್ಟಿಂಗ್ ಅವ್ರಿಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ಇನ್ನೂ ಕ್ಲಾರಿಫೈ ವೀಡಿಯೋ ತೋರಿಸ್ಕೊಡ್ತೀನಿ. ಯಾಕಂತ ಅಂದರೆ ನಾವು ಇನ್ನೂ ಫುಲ್ ಡೀಟೇಲಾಗಿ ಹೇಳ್ಬೇಕಂತಂದರೆ one hour half an hour ಆಗಿಬಿಡುತ್ತೆ, ಸ್ವಲ್ಪ ಕಷ್ಟನೇ ಆಗುತ್ತೆ. ಇದು ಡಿಸೈನ್ಸ್ ಎಲ್ಲ ಬೇಸಿಕ್ ಅವ್ರಿಗೆ ಯಾವ ಕಾರಣಕ್ಕೂ ಬರೋಲ್ಲ, ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾನೆ ಬರೋದು. ಹಂಗಂತ ಬೇಸಿಕ್ ಅವ್ರಿಗೆ ಬರೋಲ್ಲ ಅಂದ್ಬಿಟ್ಟು ಟ್ರೈ ಮಾಡದೇ ಇರಬೇಡಿ, ಟ್ರೈ ಮಾಡಿ. ಪೇಪರ್ ಮೇಲೆ ಯಾವ ಥರ ಕಟ್ ಮಾಡಿ ಈ ಪ್ಯಾಚ್ ವರ್ಕ್ನ ನಾವು ಕ್ರಿಯೇಟ್ ಮಾಡೋದು ಅಂತ ಒಂದು ಒನ್ ಮಿನಿಟ್ ಟೂ ಮಿನಿಟ್ಸ್ ವೀಡಿಯೋದಲ್ಲಿ ನಾನು ಒಂದು ಅಪ್ಲೋಡ್ ಮಾಡ್ತೀನಿ. ನಮಗೆ ಸ್ಟಾರ್ಟಿಂಗಲ್ಲಿ ಇದು ಯಾವುದು ನೀಟಾಗಿ ಬಂದಿಲ್ಲ. ನಮಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪಿಕಾಕ್ನು ಕೂಡ ಪ್ಯಾಚ್ ವರ್ಕ್ ಮಾಡ್ಬೋದು, ಅದು ನೀಟಾಗಿ ಬಂದಿರಲಿಲ್ಲ. ಲೋಟಸ್ ಅಂತೂ ನೋಡೋಕ್ಕೆ ಆಗ್ತಾಯಿರಲಿಲ್ಲ, ಅದೊಂಥರ ಅಸಹ್ಯ ಆಗ್ಬಿಟ್ಟಿತ್ತು, ಆ ಥರ ಆಗ್ಬಿಟ್ಟಿತ್ತು ನಾನು ಸ್ಟಾರ್ಟಿಂಗ್ ಮಾಡಿದಾಗ. ಬಟ್ ಇವಾಗ ನೋಡ್ಕೊಳ್ಳಿ ಫೈನಲಿ ಯಾವ ಲುಕ್ ಬರುತ್ತೆ ಅಂತ. ತುಂಬಾ ಪ್ರಾಕ್ಟೀಸ್ ತೊಗೋಬೇಕು, ಯಾವುದೂ ಅಷ್ಟೇ ಈಸಿಯಾಗಿ ಹ್ಯಾಂಡು ನಮಗೆ ಬರಲ್ಲ. ಇವಾಗ ನಾವು ಒಂದು ಡ್ರಾಯಿಂಗ್ನ ಡ್ರಾಯಿಂಗ್ನ ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ, ಒಬ್ಬೊಬ್ಬರು ಡ್ರಾಯಿಂಗ್ ಚೆನ್ನಾಗಿ ಮಾಡ್ತಾರೆ, ಒಬ್ಬೊಬ್ಬರು ಡ್ರಾಯಿಂಗ್ ಚೆನ್ನಾಗಿ ಮಾಡಲ್ಲ. ಯಾಕೆ ಅವ್ರು ಡ್ರಾಯಿಂಗ್ ಚೆನ್ನಾಗಿ ಮಾಡ್ತಾರೆ ಅಂದರೆ ಅವ್ರದ್ದು ಹ್ಯಾಂಡ್ ಮೂವ್ಮೆಂಟು ಡ್ರಾಯಿಂಗ್ ತಕ್ಕನಾಗೆ ಅವ್ರ ಹ್ಯಾಂಡ್ ಮೂವ್ ಆಗ್ತಾ ಇರುತ್ತೆ, ಅದಕ್ಕೆ ಅವ್ರದ್ದು ಡ್ರಾಯಿಂಗ್ ಚೆನ್ನಾಗಿ ಬರ್ತಾ ಇರುತ್ತೆ. ನಮ್ಮದು ಅಷ್ಟೇ, ನಾವು ಸ್ಟಿಚಿಂಗ್ ಮಾಡಬೇಕಾದ್ರೂ ನಮ್ಮ ಹ್ಯಾಂಡು, ಓ ಇವಾಗ ನಾನು ಓದ್ಬಿಟ್ಟಿದ್ದೀನಿ, ನಾನು ಇಂಜಿನಿಯರ್ ಓದ್ಬಿಟ್ಟಿದ್ದೀನಿ, ನಾನು ಬಟ್ಟೆ ಹೊಲಿಯೋದು ಯಾವುದಪ್ಪ, ನಾನು ಏಯ್ ಹೊಲ್ದು ಬಿಸಾಕ್ಬಿಡ್ತೀನಿ ಬಿಡು ಅಂತ ನೀವು ಅನ್ಕೋಬೋದು. ಆದರೆ ಅದು ತುಂಬ ಸುಲ ಕ ಸುಲಭ ಏನಿಲ್ಲ, ಕಷ್ಟನೇ.
ಕಷ್ಟ ಇದೆ. ಅದು ಡ್ರಾಯಿಂಗ್ ನಾವು ಕಲ್ತ್ಕೊಂಡ್ವಿ ಅಂತಂದರೆ ಡ್ರಾಯಿಂಗ್ ಒಂದು ಬಂತು ಅಂದರೆ ನಾವು ನೀಟಾಗಿ ಎಲ್ಲ ಮಾಡ್ಬೋದು. ಮತ್ತು ಒಂದು ನ್ಯಾಕ್ ಅಂತ ಬರಬೇಕು ನಮಗೆ, ಅದಕ್ಕೆ ಯಾವ ಥರ ಮಾಡೋದು ಏನು ಅಂತ ಒಂದು ನ್ಯಾಕ್ ಅಂತ ಬರಬೇಕು. ಕೆಲವು ನಾನು ಫುಲ್ಲು ಡೀಟೇಲಾಗಿ ತಿಳಿಸ್ಕೊಳ್ಳೋಕೆ ಅಂತ ಟ್ರೈ ಮಾಡ್ತೀನಿ, ಬಟ್ ಅದು ಫೋನಲ್ಲಿ ಸ್ವಲ್ಪ ವೀಡಿಯೋ ಮಾಡ್ತಾ ಮಾಡ್ತಾ ಯಾವ್ಯಾವ ಥರ ಎಲ್ಲೆಲ್ಲಿ ಹೋಗ್ತಾ ಇರುತ್ತೋ ಗೊತ್ತಾಗಲ್ಲ. ಆದರೆ ಬೇಜಾರು ಮಾಡ್ಕೋಬೇಡಿ, ನಾನು ಆದಷ್ಟು ಇನ್ನೂ ಕೆಲವು ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಒಂದೊಂದೇ ಎಕ್ಸ್ಪೀರಿಯೆನ್ಸ್ ಆಗಬೇಕು ನಮಗೆ. ನಾವು ಈ ಸೈಡ್ ಕ್ಯಾಮ್ರಾ ಫಿಟ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ, ಆ ಸೈಡ್ ಫಿಟ್ ಮಾಡಿಕೊಂಡ್ರೆ ಆ ಥರ ಬರುತ್ತೆ ಅಂತ ನಾನು ಟ್ರೈ ಮಾಡ್ತಾನೆ ಇದ್ದೀನಿ. ನೋಡೋಣ ಒಂದು ಫಿನಿಶಿಂಗ್ ಲುಕ್ ಅಂತ ಯಾವಾಗ ಬರುತ್ತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ಬೇಕು ಅಂತ ತುಂಬ ಕಷ್ಟದಿಂದ ಹೇಗೆ ಹೋಗೋ ವೀಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಅದಕ್ಕೆಲ್ಲ ಪೈಪಿಂಗ್ ಕೊಟ್ಟೆ. ಅದು ಪೈಪಿಂಗ್ ಕೊಟ್ಟಿರಲಿಲ್ಲ ಎಕ್ಸ್ಟ್ರಾ, ಅದು ಏನಪ್ಪ ಆ ಕಡೆ ಸೈಡು ಸ್ಟಿಚಿಂಗ್ ಆಗುತ್ತಲ್ಲ ಅಂತ ಖಾಲಿ ಬಿಟ್ಟಿದ್ದೆ. ಅದಕ್ಕೆ ಇವಾಗ ಪೈಪಿಂಗ್ ಮಾಡ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ಬಟ್ಟೆ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು ಕೆಲಸ ಮಾಡಿ, ನಿಮ್ಗೆ ಎಲ್ಲರಿಗೂ ನಾನು ಪೇಪರ್ ಮೇಲೆ ಇವತ್ತು ಸಾಯಂಕಾಲ ಕಟ್ ಮಾಡಿ ಲೋಟಸ್ ಡಿಸೈನು ಮತ್ತು ಪಿಕಾಕ್ ಡಿಸೈನು ಮತ್ತು ಒಂದು ಫ್ಲವರ್ ಡಿಸೈನು ಪ್ಯಾಚ್ ವರ್ಕ್ನ ಯಾವ ಥರ ಮಾಡೋದು ಅಂದ್ಬಿಟ್ಟು ನಾನೊಂದು ನ್ಯೂಸ್ ಪೇಪರ್ ಮೇಲೆ ಡ್ರಾ ಮಾಡಿ ಅದನ್ನ ಕಟ್ಟಿಂಗ್ ಮಾಡಿ ತೋರಿಸ್ತೀನಿ. ಅದೇ ಥರನೇ ಇರುತ್ತೆ ಬಟ್ಟೆ ಮೇಲೂ ಕೂಡ. ಯಾಕಂದರೆ ಬಟ್ಟೆ ವೇಸ್ಟ್ ಮಾಡೋದು ಬೇಡ, ಪೇಪರ್ ಮೇಲೆ ಕಟ್ ಮಾಡಿ ಏನು ಮಾಡೋಣ, ಪ್ರಾಕ್ಟೀಸ್ ಮಾಡೋಣ. ನಾವು ಪ್ರಾಕ್ಟೀಸ್ ಮಾಡಿದಾಗ ಅದು ನೀಟಾಗಿ ಬರುತ್ತೆ. ನೋಡಿ, ನಮ್ಗೆ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಆಗೇ ಆಗುತ್ತೆ. ಕೆಲವರು ವೀಡಿಯೋಸಲ್ಲೆಲ್ಲ ತೋರಿಸ್ತಾರೆ, ಪಟಾಪಟ್ ಪಟಾಪಟ್ ಅಂತ ಒಂದು ಮಿನಿಟಲ್ಲೇ ಮಾಡಿಬಿಡ್ತಾರೆ. ಯಾವುದೇ ಕಾರಣಕ್ಕೂ ಅವರು ಮಾಡಿರಲ್ಲ. ಸ್ವಲ್ಪ ಥ್ರೆಡ್ ರಿಮೂವ್ ಎಲ್ಲ ಮಾಡಿ ಅದಕ್ಕೆ ನೀಟಾಗೆಲ್ಲ ಕೂರಿಸಿ ಅದಕ್ಕೆಲ್ಲ ಯಾವ್ಯಾವ ಥರ ಸೆಟ್ಟಿಂಗ್ಸ್ ಬೇಕೋ ಅದೆಲ್ಲ ಮಾಡಿನೇ ಅವರು ಮಾಡಿರೋದು. ಯಾರೂ ಅಷ್ಟು ಫಾಸ್ಟಾಗಿ ಮಾಡೋಕ್ಕಾಗಲ್ಲ, ಅವರೆಲ್ಲ ಮಾಡ್ತಾಯಿದ್ದಾರೆ, ನಾನು ಮಾಡೋಕ್ಕಾಗ್ತಾಯಿಲ್ಲ, ನಾನು ಅಷ್ಟು ಫಾಸ್ಟಾಗಿ ಮಾಡಿಬಿಡೋಣ ಅಂತ ನಾವು ಮಾಡೋಕ್ಕೆ ಹೋಗ್ತೀವಿ. ಈ ಎಕ್ಸ್ಪೀರಿಯೆನ್ಸ್ ಎಲ್ಲ ನಮ್ಗೆ ಆಗಿದೆ. ಬಟ್ ಆಮೇಲೆ ಗೊತ್ತಾಗುತ್ತೆ ಅವ್ರು ಎಡಿಟ್ ಮಾಡಿ ಹಾಕಿರ್ತಾರೆ, ಅವ್ರಿಗೂ ಅವ್ರಿಗೆ ಬಂದಿರೋ ಪ್ರಾಬ್ಲಮ್ಸ್ ಅವ್ರು ಹೇಳ್ಕೊಂಡಿರಲ್ಲ. ನಮ್ಗೆ ಅವ್ರಿಗೆ ಪ್ರಾಬ್ಲಮ್ ಬರ್ತಾಯಿಲ್ಲ, ನಮ್ಮ ಹತ್ರ ಈ ಪ್ರಾಬ್ಲಮ್ ಬರ್ತಾಯಿದೆ ಅಂತ ನಾವು ತುಂಬ ತಲೆ ಕೆಡಿಸ್ಕೊಂಡಿರ್ತೀವಿ. ಅದೆಲ್ಲ ಸುಳ್ಳು, ಅವ್ರಿಗೂ ಪ್ರಾಬ್ಲಮ್ ಬಂದಿರುತ್ತೆ, ಆದರೆ ಅವರು ತೋರಿಸ್ಕೊಂಡಿರಲ್ಲ, ಅವ್ರದ್ದೆಲ್ಲ ಎಡಿಟ್ ಮಾಡಿರ್ತಾರೆ. ನೋಡಿ, ನಾನೇನು ಎಡಿಟ್ ಮಾಡ್ತಾಯಿಲ್ಲ, ನನ್ನ ಲೈವಲ್ಲಿ ಯಾವ ಥರ ನಾನು ಕಸ್ಟಮರ್ಗೆ ಸ್ಟಿಚ್ ಮಾಡಿಕೊಟ್ನೋ ಬ್ಲೌಸ್ನ ಅದೇ ಥರನೇ ನಾನು ನಿಮಗೆ ಲೈವಲ್ಲಿ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಕ್ಲಾರಿಟಿ ಇಲ್ಲ ಅಂದರೆ ಬೇಜಾರು ಮಾಡ್ಕೊಬೇಡಿ. ನೋಡಿ, ನಮ್ಮದು ಹಳ್ಳಿ ಭಾಷೆ, ನಾವು ಈಗ ಇದೇ ಥರನೇ ಮಾತಾಡೋದು. ದಯವಿಟ್ಟು ನಮ್ಮ ಲ್ಯಾಂಗ್ವೇಜ್ ಇಷ್ಟ ಆಗಿಲ್ಲ ಅಂದರೆ ಬೇಜಾರು ಮಾಡ್ಕೊಬೇಡಿ, ನಮಗೆ ಬೇರೆ ಥರ ಮಾತಾಡೋಕ್ಕೆ ಬರೋಲ್ಲ, ಇದೇ ಥರನೇ ಬರೋದು. ನಮ್ಗೇನು ಬರುತ್ತೆ ಅದನ್ನ ತಿಳಿಸ್ಕೊಡ್ತೀನಿ. ಕೆಲವೊಬ್ಬರು ಮಾತಾಡ್ದಕ್ಕೆ ಇದೇನಪ್ಪ ಹಿಂಗೆ ಮಾತಾಡ್ಬಿಟ್ರು ಹಳ್ಳಿ ಥರ ಅಂತ ಅನ್ಕೋತಾರೆ. ಏನು ಮಾಡೋಕ್ಕಾಗಲ್ಲ, ನಮ್ಗೆ ಬರೋದೇ ಈ ಥರ. ನಿಮ್ಗೆ ಬೇಕಾಗಿರೋದು ಇನ್ಫಾರ್ಮೇಷನ್ ನಾನು ಕೊಡ್ತೀನಿ, ಆ ಇನ್ಫಾರ್ಮೇಷನ್ ಬ ಕಡೆ ಮಾತ್ರ ತಲೆ ಕೆಡಿಸ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ನೋಡಿ, ನಾನು ಒಂದು ಫ್ಲವರ್ ಡಿಸೈನ್ನ ಕ್ರಿಯೇಟ್ ಮಾಡಿದೆ, ಅಂತೂ ಇಂತೂ ಸಕ್ಸಸ್ ಆಯಿತು, ತುಂಬ ಚೆನ್ನಾಗಿ ಬಂತು. ಆಮೇಲೆ ಏನು ಗೊತ್ತಾ, ಮ್ಯಾಚಿಂಗ್ ಥ್ರೆಡ್ ಅದು ಲೋಟಸ್ಸು ಸ್ಕೈ ಬ್ಲೂ ಕಲರಲ್ಲಿ ಮಾಡಿದ್ದೀನಲ್ವ ಸ್ಯಾರಿ ಕಲರು, ಆ ಕಲರಲ್ಲೇ ನಾನು ಥ್ರೆಡ್ನ ಕೊಟ್ಟಿದ್ದರೆ ಚೆನ್ನಾಗಿರೋದು ಅಂತ ನನಗೆ ಆಮೇಲೆ ಅನಿಸ್ತು. ಪರವಾಗಿಲ್ಲ, ಏನು ಫಿನಿಶಿಂಗ್ ಏನು ಹದ್ಗೆಟ್ಟಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಸ್ಕೈ ಬ್ಲೂ ಕಲರಲ್ಲೇ ನಾನು ಅದ್ರ ಮೇಲೆ ಸ್ಟಿಚ್ ಮಾಡಿದರೆ ಚೆನ್ನಾಗಿರೋದು. ನಾನು ಅರ್ಜೆಂಟ್ ಬೇರೆ ಅಂತಿದ್ರಲ್ಲ ಅವರು, ಅದಾಗೆ ಅದೇ ಕಲರ್ ಹಾಕ್ಬಿಟ್ಟು ಕೊಟ್ಬಿಟ್ಟೆ.
ಏನು ಇದು ಮಾಡ್ಕೋಬೇಡಿ. ನೀವು ಮಾಡೋರು ಯಾವ ಸ್ಯಾರಿ ಕಲರ್ ತೊಗೊಂಡಿರ್ತೀರೋ ಆ ಸ್ಯಾರಿ ಕಲರ್ ಥ್ರೆಡ್ ತೊಗೊಂಡು ಅದ್ರ ಮೇಲೆ ಸ್ಟಿಚ್ ಹಾಕಿ, ಅದು ಫಿನಿಶಿಂಗ್ ಇನ್ನೂ ಚೆನ್ನಾಗಿ ಬರುತ್ತೆ, ಅದೇನು ಅಷ್ಟು ಅಸಹ್ಯ ಆಗಲ್ಲ. ಸ್ವಲ್ಪ ಎರಡು ಎರಡು ಪೆಟಲ್ನ ಜಾಯಿಂಟ್ ಮಾಡೋದ್ರ ಹತ್ರ ಸ್ವಲ್ಪ ಏನು ಮಾಡಿದರೆ ಇದು ಟ ರಫ್ ಹೊಡೀರಿ ಸ್ವಲ್ಪ, ಯಾಕಂದರೆ ಅದು ಓಪನ್ ಆಗಬಾರ್ದು, ಅದಕ್ಕೆ ಸ್ವಲ್ಪ ರಫ್ ಹೊಡೀರಿ. ಎಕ್ಸ್ಟ್ರಾ ಸ್ಟಿಚೆಲ್ಲ ಟ್ರಿಮ್ ಮಾಡ್ಕೋತಾ ಇದ್ದೀನಿ. ಅದು ತುಂಬ ನೀಟಾಗಿ ಬಂತು, ಚೆನ್ನಾಗಿ ಬಂತು, ನಂಗೆ ಸಖತ್ ಇಷ್ಟ ಆಯಿತು ಅದು. ಆಮೇಲೆ ನೋ ಅದು ಪೆಟಲ್ ಇತ್ತಲ್ಲ ಇನ್ನೊಂದು ಕೆಳಗಡೆದು, ಅದನ್ನೇ ಇಟ್ಟು ನೋಡ್ತಾ ಇದ್ದೆ ನಾನು ಯಾವ ಥರ ಮಾಡೋದು ಏನು ಅಂತ. ನೋಡಿ, ಇದು ವೀಡಿಯೋ ಏನಾದರೂ ನೀಟಾಗಿ ಬಂದಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ನಾ ನೀವು ನನಗೆ ನಾನೊಂದು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತಾ ಇರ್ತೀನಿ, ಅದಕ್ಕೆ ಕಾಲ್ ಮಾಡಿ ಇನ್ನೂ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಮತ್ತು ನಾನು ಬೇರೆ ಕಡೆ ಎಲ್ಲ ಯಾರನ್ನಾದ್ರೂ ಕೇಳ್ತೀನಿ, ಸ್ವಲ್ಪ ಕ್ಲಾರಿಟಿಯಾಗಿ ವೀಡಿಯೋ ಬ ವೀಡಿಯೋ ಬರಬೇಕು ಅಂತ ಏನು ಮಾಡೋದು ಅಂತ, ಅದೆಲ್ಲ ಚೇಂಜಸ್ ನಾನು ಮಾಡ್ಕೋತೀನಿ. ಯಾಕಂದರೆ ಹುಟ್ತಾನೆ ಯಾರೂ ಕಲಿಯಲ್ಲ, ಎಲ್ಲರಿಗೂ ಸ್ವಲ್ಪ ಸಮಸ್ಯೆಗಳು ಬಂದಮೇಲೆ ಕಲಿಯೋಕ್ಕಾಗೋದು. ನಾನು ನಿಮಗೆ ಕ್ಲಾರಿಟಿಯಾಗಿ ತಿಳಿಸ್ಕೊಡೋಕ್ಕಾಗ್ತಾಯಿಲ್ಲ ಅಂತ ನನಗೆ ಬೇಜಾರಾಗ್ತಾಯಿದೆ. ಇರಲಿ, ಪರವಾಗಿಲ್ಲ, ಎಲ್ಲ ಚೇಂಜಸ್ ಮಾಡ್ತೀನಿ. ಈಗ ಆದಷ್ಟು ಸ್ವಲ್ಪ ಸೆಟ್ಟಿಂಗ್ಸ್ ಎಲ್ಲ ಚೇಂಜ್ ಮಾಡಿ ಮಾಡಿ ವೀಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನೋಡಿ, ನಾನು ಪೈಪಿಂಗ್ ಕೊಡ್ತಾಯಿದ್ದೀನಿ. ಅದಕ್ಕೆ ಥ್ರೆಡ್ ಪೈಪಿಂಗೇ ಕೊಡೋಣ ಅಂತ ಅಂದ್ಕೊಂಡೆ, ಬಟ್ ಯಾಕೋ ನನಗೆ ಥ್ರೆಡ್ ಪೈಪಿಂಗ್ ಕೊಟ್ಟರೆ ಇವಾಗ ಕಂಫರ್ಟಬಲ್ ಇರೋಲ್ಲ, ಬೇಗನೆ ಏನಪ್ಪ ಮಾಮೂಲಿ ನಾರ್ಮಲ್ ಪೈಪಿಂಗೇ ಕೊಟ್ಬಿಡೋಣ ಅಂತ ನಾರ್ಮಲ್ ಪೈಪಿಂಗೇ ಕೊಡ್ತಾಯಿದ್ದೀನಿ. ನನಗೆ ಬ ಕೆಳಗಡೆ ಬಾರ್ಡ್ರಿಗೂ ಕೆಳಗಡೆ ಇದೆಯಲ್ಲ ಎಡ್ಜು, ಬ್ಲೌಸ್ ಲೆಂತ್ ಹತ್ರ ಕೆಳಗಡೆ ಎಡ್ಜ್ ಇದೆಯಲ್ಲ, ಆ ಎಡ್ಜ್ ಹತ್ರನೂ ಪೈಪಿಂಗ್ ಥ್ರೆಡಲ್ಲಿ ಈ ಕಲರಲ್ಲಿ ಪೈಪಿಂಗ್ ಥ್ರೆಡ್ ಕೊಡೋಣ ಅಂದ್ಕೊಂಡೆ. ಬಟ್ ಅದು ಬ್ಯಾಕ್ ತಿರುಗಿಸ್ಬಿಟ್ಟು ಪಟ್ಟೀಲಿ ಸ್ಟಿಚ್ ಕೊಟ್ಬಿಟ್ಟಿದೆ ಫಸ್ಟೇ. ಕೊಡೋ ಮುಂಚೆಗೆ ಪೈಪಿಂಗಲ್ಲಿ ಪೈಪಿಂಗ್ ಥ್ರೆಡ್ ಮಾಡಿದರೆ ಅದು ಇನ್ನೂ ಹೆವಿ ಲುಕ್ ಬರ್ತಾಯಿತ್ತು, ತುಂಬ ಚೆನ್ನಾಗಿರೋದು. ಮೇಡಮ್ ನಮ್ಗೆ ಇವರು ಕಸ್ಟಮರು ನಮ್ಮ ಮ್ಯಾಮ್ ನೇತ್ರ ಮ್ಯಾಮ್ ಅಂತ, ಅವರು ತುಂಬ ಬ್ಲೌಸಸ್ನ ಸ್ಟಿಚ್ ಮಾಡಿಸ್ತಾ ಇರ್ತಾರೆ. ಅವ್ರು ನಮಗೆ ಹೇಳ್ಬಿಡ್ತಾರೆ ನಿಮ್ಗೆ ಯಾವ ಥರ ಬರುತ್ತೆ ಬ್ಲೌಸ್ ಅದೇ ಥರ ಸ್ಟಿಚ್ ಮಾಡಿ ಅಂತ. ಓಕೆ, ಮುಂದೆ ನೆಟೆಡ್ ಬ್ಲೌಸು ಮತ್ತು ಪಿಕಾಕ್ ಡಿಸೈನು ಅದೆಲ್ಲ ಮಾಡೋಕ್ಕೆ ಇನ್ನೆರಡು ಸ್ಯಾರಿ ಇದೆ, ಅದು ಮಾಡ್ತೀನಿ, ಅದನ್ನು ತೋರಿಸ್ತೀನಿ ಯೂಟ್ಯೂಬಲ್ಲಿ. ತುಂಬ ಚೆನ್ನಾಗಿತ್ತು ಈ ಪ್ಯಾಚ್ ವರ್ಕ್ ಡಿಸೈನ್ನ ನೀವು ಹಾಕಿ ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಆ ಥರ ಸಂಪಾದನೆ ಮಾಡಿ ತುಂಬ ಚೆನ್ನಾಗೇ ಮಾಡ್ಬೋದು ಪ್ಯಾಚ್ ವರ್ಕ್ ಡಿಸೈನಲ್ಲೂ ಕೂಡ. ಯಾಕಂದರೆ ಒಂದು ಮೋಡ್ ಆಫ್ ಅಟ್ರಾಕ್ಷನ್ ಅನ್ನೋದನ್ನ ನಾವು ಕಲಿತೀವಿ ಈ ಪ್ಯಾಚ್ ವರ್ಕ್ ಡಿಸೈನಲ್ಲಿ. ಇದರಲ್ಲಿ ನಾವು ಮಾಡುವಷ್ಟು ಪ್ಯಾಚ್ ವರ್ಕ್ ಡಿಸೈನ್ ಎಷ್ಟೇ ಮಾಡ್ತಾಯಿದ್ರು ಯಪ್ಪ ಇದೆಲ್ಲ ಬಟ್ಟೆಯಲ್ಲೇ ಮಾಡಿದಾರೆ ನಿಜವಾಗ್ಲೂ ಅಂತ ಅನಿಸ್ತಾ ಇರುತ್ತೆ. ನನಗೂ ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ನಿಜವಾಗ್ಲೂ ಇವ್ರು ಮಾಡಿದಾರೋ ಇಲ್ಲಿ ಯಾವ್ದಾರೋ ಒಂದು ವೀಡಿಯೋ ಯಾವುದೋ ಒಂದು ವೀಡಿಯೋ ಶೂಟಿಂಗಲ್ಲಿ ಸುಮ್ಮನೆ ಕ್ರಿಯೇಟ್ ಮಾಡ್ಬಿಟ್ಟು ಮಾಡ್ಬಿಟ್ಟಿದ್ದಾರೇನೋ, ಇವ್ರು ಈ ಥರ ಎಲ್ಲ ವೀಡಿಯೋ ಮಾಡಿಲ್ಲ ಬಿಡು, ನಮ್ಮ ಕೈಲಿ ಮಾಡೋಕ್ಕೆ ಆಗ್ತಾಯಿಲ್ಲ, ಯಾವ ಕಾರಣಕ್ಕೂ ಇವ್ರು ಮಾಡಿರಲ್ಲ ಅಂತ ಅಂದ್ಕೊಬಿಟ್ಟಿದ್ದೆ. ಆಮೇಲೆ ಆಮೇಲೆ ನನಗೂ ಪ್ರಾಕ್ಟೀಸ್ ಮಾಡ್ತಾ ಅನಿಸ್ತು, ಓ ಇಲ್ಲ ಇದು ನಿಜವಾಗ್ಲೂ ಮಾಡ್ಬೋದು ಅಂತ. ನೋಡಿ, ನಾನು ಅಲ್ಲಿ ಪಿಕಾಕ್ಗೆ ಲೋಟಸ್ಗೆ ನಾನು ನಾರ್ಮಲ್ ಥ್ರೆಡಲ್ಲೇ ಒಂದು ಡಿಸೈನ್ನ ಕೊಡ್ತಾಯಿದ್ದೀನಿ. ಅಂದರೆ ಇದು ಬೀಡ್ಸ್ ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾರ್ಮಲ್ ಥ್ರೆಡಲ್ಲೇ ಆ ಥರ ನಾನು ಸ್ಟ್ರೇ ಲೈನ್ಗಳನ್ನ ಕೊಡ್ತಾಯಿದ್ದೀನಿ. ಆ ನಾರ್ಮಲ್ ಥ್ರೆಡ್ನೇ ನಾಲ್ಕು ನಾಲ್ಕು ಸರಿ ಸ್ಟಿಚ್ ಮಾಡಿದ್ರ ಮೇಲೆ ಸ್ಟಿಚ್ನ ಮಾಡ್ತಾಯಿದ್ದೀನಿ. ಪೆಟಲ್ಸ್ ಒಳಗಡೆ ಆ ಥರ ಒಂದು ಲೈನ್ ಲೈನ್ಸ್ ಇದ್ದರೆ ಒಂಥರ ಲುಕ್ ಬರುತ್ತೆ, ಹೆವಿ ಲುಕ್ ಬರುತ್ತೆ ಅಂತ ನನಗನ್ನಿಸ್ತು. ಅದಕ್ಕೆ ನಾನು ಆ ಥರ ಅದ್ರ ಮೇಲೆ ಮಿಷಿನಲ್ಲೇ ಡ್ರಾ ಕೊಡ್ತಾಯಿದ್ದೀನಿ. ಅದು ನಾರ್ಮಲ್ ಥ್ರೆಡಲ್ಲೇ ಮಾಡಿರೋದು, ಸಿಲ್ಕ್ ಥ್ರೆಡ್ ಯಾವ ಥ್ರೆಡ್ನೂ ಯೂಸ್ ಮಾಡಿಲ್ಲ. ನೋಡ್ಬೋದು, ನಿಮಗೆ ನೋಡುವಾಗ ಫೋಟೋನ ಅನ್ಸ್ಬೋದು ಇದು ನಾರ್ಮಲ್ ಥ್ರೆಡಲ್ಲಿ ಮಾಡಿರೋದಲ್ಲ, ಸಿಲ್ಕ್ ಥ್ರೆಡಲ್ಲಿ ಎಂಬ್ರಾಯ್ಡ್ರಿ ಏನಾದರೂ ಕೊಟ್ಟಿದ್ದಾರೇನೋ ಇಲ್ಲ ಬೇರೆ ಥರ ಏನಾದ್ರು ಕೊಟ್ಟಿದ್ದಾರೇನೋ ಅನಿಸುತ್ತೆ. ಬಟ್ ಇಲ್ಲ, ನಾವು ನಾರ್ಮಲ್ ಥ್ರೆಡಲ್ಲೇ ಕೊಟ್ಟಿರೋದು. ನೋಡಿ, ಅದನ್ನ ನಾನು ರಿಯಲಾಗೂ ತೋರಿಸ್ತಾ ಇದ್ದೀನಿ, ನಾನೇನು ಎಡಿಟ್ ಏನು ಮಾಡಿಲ್ಲ.
ಅದನ್ನೇ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ, ಯಾಕಂದರೆ ನೋಡೋರ್ಗೂ ಬೇಜಾರಾಗ್ಬಿಡುತ್ತೆ ಅಂತ. ನೋಡಿ ಎಷ್ಟು ಸಲ ತಿರುಗಿಸಿದ್ದೀನಿ, ಎಷ್ಟು ಸಲ ಉಲ್ಟಾ ತಿರುಗಿಸಿದ್ದೀನಿ, ಎಷ್ಟು ಸಲ ಸೀದಾ ತಿರುಗಿಸಿದ್ದೀನಿ. ನಂಗೆ ಮಾಡೋರ್ಗೆ ಎಷ್ಟು ಕಷ್ಟ ಆಗಿರ್ಬೇಡ ಹೇಳಿ. ಆಮೇಲೆ ನಾನು ಈ ಥರ ಎಲ್ಲ ಮಾಡಿದ್ಮೇಲೆ ಬೀಡ್ಸ್ ಪ್ರೆಸ್ ಪ್ರೆಸ್ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ಅದು ಸಖತ್ ಮ ಸಖತ್ತಾಗಿ ಬಂತು ಅದು ಲುಕ್ಕು, ನಂಗೆ ತುಂಬಾ ಇಷ್ಟ ಆಯ್ತು ಅದು, ಸಖತ್ತಾಗಿ ಬಂತು. ನೋಡಿ ಎಕ್ಸ್ಟ್ರಾ ಥ್ರೆಡ್ ಎಲ್ಲ ತ್ರೀ ಟ್ರಿಮ್ ಮಾಡಿದೆ, ಮತ್ತು ಪೈಪಿಂಗಲ್ಲಂತ ಒಂದು ಸ್ವಲ್ಪ ಕೂರ್ತಿರ್ಲಿಲ್ಲ, ಅದೊಂದು ಸ್ವಲ್ಪ ಕೂರಿಸ್ದೆ. ನೋಡಿ ಇದು ಬೀಡ್ಸ್ ಪ್ರೆಸ್ಸಿಂಗ್ ಮಿಷಿನ್ ಅಂತ ನಾನು ಇದನ್ನು ಮೊನ್ನೆ ಐಟಮ್ ತೊಗೊಬರ್ಬೇಕಾದ್ರೆ ತಂದೆ. ಇದರಲ್ಲಿ one M M, two M M, four M M ಮತ್ತು one point five M M ಆ ಥರ ಎಲ್ಲ ಬೀಡ್ಸ್ ಎಲ್ಲ ಪ್ರೆಸ್ ಮಾಡ್ಬೋದು. ನೆಕ್ಸ್ಟು ಅದಕ್ಕೊಂದು ಲಾಕ್ ಅಂತ ಕೊಟ್ಟಿರ್ತಾರೆ, ಆ ಲಾಕ್ನ ಕೆಳಗಡೆ ಇಟ್ಬಿಟ್ಟು ಮತ್ತು ಅದ್ರ ಮೇಲೆ ಅದರೊಳಗಡೆ ಬೀಡ್ಸ್ನ ತೂರಿಸ್ಬೇಕು. ಆ ಬೀಡ್ಸ್ನ ತೂರಿಸ್ಬಿಟ್ಟು ಏನು ಮಾಡಬೇಕು ಅಂತಂದರೆ ಎಲ್ಲಿ ಬೀಡ್ಸ್ನ ಪ್ರೆಸ್ ಮಾಡಬೇಕು ಆ ಜಾಗಕ್ಕೆ ಬ ಬಟ್ಟೆನ ಕೂರಿಸ್ಬೇಕು. ಈಗ ಸ್ಟ್ಯಾಪ್ಲರ್ ಪಿನ್ನ ಮಾಡ್ತೀವಿ ಗೊತ್ತಾ, ಕೆಳಗಡೆ ಸ್ಟ್ಯಾಪ್ಲರ್ ಹಾಕ್ಬಿಟ್ಟು ಮೇಲ್ಗಡೆ ಓಪನ್ ಇಟ್ಕೊಂಡಿರ್ತೀವಿ, ಮಧ್ಯಕ್ಕೆ ಪೇಪರ್ ಸಿಕ್ಸ್ಬಿಟ್ಟು ಪ್ರೆಸ್ ಮಾಡಿದಾಗ ಸ್ಟ್ಯಾಪ್ಲರ್ ಕೂತ್ಕೊಳ್ಳುತ್ತೆ, ಅದೇ ಥರ ಬೀಡ್ಸೂ ಕೂತ್ಕೊಳ್ಳುತ್ತೆ. ನೋಡಿ ಎಷ್ಟು ನೀಟಾಗಿ ಕೂತ್ಕೋತು ಬೀಡ್ಸ್ ಅಂತ. ನನಗಂತೂ ಸಖತ್ ಇಷ್ಟ ಆಯಿತು, ಹೆವಿ ಲುಕ್ ಬಂತಿದ್ದು ತುಂಬ. ನೋಡಿ ಕೆಳಗಡೆ ಲಾಕ್ ಹಾಕ್ತಾಯಿದ್ದೀನಿ, ಅಂದರೆ ಬೀಡ್ಸ್ನ ಲಾಕ್ ಮಾಡುತ್ತಲ್ಲ ಅದು, ಮತ್ತು ಮೇಲ್ಗಡೆ ಬೀಡ್ಸ್ನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಯಾವ ಪ್ಲೇಸ್ ಬೇಕು ಅದು ಬೀಡ್ಸ್ ಪ್ರೆಸ್ಸಿಂಗು ಆ ಪ್ಲೇಸ್ಗೆ ಪ್ರೆಸ್ ಮಾಡ್ತಾಯಿದ್ದೀನಿ, ಸ್ಟ್ಯಾಪ್ಲರ್ ಮಾಡ್ದಂಗೆ ಮಾಡ್ತಾಯಿದ್ದೀನಿ. ಆಮೇಲೆ ಏನು ಗೊತ್ತಾ, ಬೀಡ್ಸು ಮಿಷಿ ಹ್ಯಾಂಡ್ ಎಂಬ್ರಾಯ್ಡ್ರಿಗೆ ಯೂಸ್ ಮಾಡೋ ಬೀಡ್ಸೇ ಬೇರೆ, ಬೀಡ್ಸ್ ಪ್ರೆಸ್ಸಿಂಗ್ ಮಿಷಿನ್ಗೆ ಯೂಸ್ ಮಾಡೋ ಬೀಡ್ಸೇ ಬೇರೆ. ಆಮೇಲೆ ಮೆ ನಿಮ್ಮ ಹತ್ರ ಇರೋ ಬೀಡ್ಸ್ನೇ ತಗೋಗ್ಬಿಟ್ಟು ಅದರೊಳಗಡೆ ಇಟ್ಬಿಟ್ಟು ಪ್ರೆಸ್ ಗೀಸ್ ಮಾಡಿಬಿಟ್ಟಿರೋ ಮಿಷಿನ್ ಇದೆ ಅಂತ ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡ್ರಿ. ಬೀಡ್ಸ್ ಪ್ರೆಸ್ಸಿಂಗ್ ಮಾಡೋ ಮಿಷಿನ್ಗೆ ಹೋಲಿರಲ್ಲ, ಪ್ರೆಸ್ಸಿಂಗ್ ಮಾಡದೇ ಇರೋ ಬೀಡ್ಸ್ಗೆ ಹ್ಯಾಂಡಲ್ಲಿ ಸ್ಟಿಕ್ ಮಾಡೋ ಬೀಡ್ಸ್ಗೆ ಹೋಲಿರುತ್ತೆ, ಇದಕ್ಕೆ ಹೋಲಿರಲ್ಲ. ಎಲ್ಲಾದರೂ ಸರಿ ಅದಕ್ಕೆ ಕೆಳಗಡೆ ನಾವು ಸ್ಟಿಕ್ ಹಾಕೋಕ್ಕೆ ಅಂದ್ಬಿಟ್ಟು ಒಂದು ಇದು ಲಾಕು ಬೀಡ್ಸ್ನ ಲಾಕ್ ಹಾಕ ಅಂದ್ಬಿಟ್ಟು ಕೆಳಗಡೆ ಒಂದು ಇದು ಹಾಕಿರ್ತೀವಲ್ಲ, ಅದು ಚಿಕ್ಕದು ಒಂದು ಐಟಮು, ಅದೇ ಬೀಡ್ಸ್ನ ಲಾಕ್ ಮಾಡೋದು, ಬೇರೆ ಏನು ಲಾಕ್ ಮಾಡಲ್ಲ, ಮಿಷಿನೇನು ಲಾಕ್ ಮಾಡಲ್ಲ. ಅದು ಪ್ರೆಸ್ ಮಾಡ್ದಟ್ಕೆ ಅದು ಹೋಗಿ ಕೂತ್ಕೊಳ್ಳುತ್ತೆ ಬೀಡ್ಸ್ ಒಳಗಡೆ, ಆವಾಗ ಲಾಕ್ ಆಗುತ್ತೆ ಬೀಡ್ಸು. ನೋಡಿ ಎಷ್ಟು ನೀಟಾಗಿ ಕೂತ್ಕೋತಾ ಇದೆ ಅಂತ ಒಂದು ಆರು ಬೀಡ್ಸ್ನ ತೋರಿಸೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದ್ಯಾವುದು ಇನ್ನೂ ಮುಂದೆ ಇದೆ ನೋಡೋರಂತ ಇರಿ, ತುಂಬ ಡಿಸೈನ್ಸ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇನ್ನೂ ಚಿಕ್ಕದು ಕೂಡ ಬೀಡ್ಸ್ನೆಲ್ಲ ಪ್ರೆಸ್ ಮಾಡ್ಬೋದು ಇದರಲ್ಲಿ. ಅದು ಇದೆ ಸೆಟ್ಟಿಂಗ್ಸು ಮಾಡ್ಕೊಳ್ಳೋದು, ಅದನ್ನೆಲ್ಲ ಯಾವ ಥರ ಚೇಂಜಸ್ ಮಾಡೋದು ಅಂತ ಒಂದು ವೀಡಿಯೋನ ಮಾಡ್ತೀನಿ ನಿಮಗೆ. ಬೀಡ್ಸ್ ಪ್ರೆಸ್ಸಿಂಗ್ ಮಿಷಿನ್ ಯಾವ ಥರ ಯೂಸ್ ಮಾಡಬೇಕು ಮತ್ತು ಮತ್ತು ಅದಕ್ಕೆ ಯಾವ ಥರ ಬೀಡ್ಸ್ನ ಹಾಕಬೇಕು ಅಂತ ನೋಡಿ. ಅದನ್ನ ರಿಮೂವ್ ಮಾಡಿದೆ, ಇದೇ ಬೀಡ್ಸ್ಗೆ ನಾವು ಚೇಂಜ್ ಮಾಡ್ಕೊಳ್ಳೋದು. ಅದು ಬೀಡ್ಸ್ ಒಳಗಡೆ ಕೂತ್ಕೊಬಿಟ್ಟಿತ್ತು, ಅದಕ್ಕೆ ಅದನ್ನ ಚೇಂಜ್ ಮಾಡಿಬಿಟ್ಟು ಮತ್ತೆ ಫಿಟ್ ಮಾಡ್ತಾಯಿದ್ದೀನಿ. ಅದೇ ಬೀಡ್ಸ್ ಚೇಂಜ್ ಮಾಡ್ಕೊಳ್ಳೋದು ಸೈಜ್ಗೆ, ಯಾವ ಸೈಜ್ ಬೇಕೋ ಆ ಸೈಜ್ಗೆ ಅದನ್ನ ಬಿಚ್ಚಿಬಿಟ್ಟು ಸಣ್ಣ ಸೈಜ್ ಬೇಕಂದರೆ ಸಣ್ಣ ಸೈಜ್ ಹಾಕೋಬೋದು, ಬಿಗ್ ಸೈಜ್ ಅಂದರೆ ಬಿಗ್ ಸೈಜ್ ಹಾಕೋಬೋದು. ನಾನಿವಾಗ ಮೀಡಿಯಮ್ ಸೈಜ್ ಬೀಡ್ಸ್ನ ಪ್ರೆಸ್ ಮಾಡಿದೆ. ಮೀಡಿಯಮ್ ಸೈಜ್ ಬೀಡ್ಸ್ನ ಪ್ರೆಸ್ ಮಾಡಿದಾಗ ಇಷ್ಟು ನೀಟಾಗಿ ಬಂತು ನೋಡಿ, ಎಷ್ಟು ನೀಟಾಗಿ ಬಂತು ಅಂತ. ಅದು ಪೂರ್ತಿ ಎಲ್ಲ ತೋರ್ಸೋಕೆ ಕೂತ್ಕೊಂಡ್ರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂದ್ಬಿಟ್ಟು ನಾನು ಒಂದು ಆರು ಬೀಡ್ಸ್ ಮಾತ್ರ ತೋರಿಸ್ದೆ. ಈ ಸ್ಟೋನು ಗೋಲ್ಡ್ ಕಲರ್ದು ಬ ಕ್ಲಾತ್, ರೆಡಿಮೇಡ್ ಕ್ಲಾತು ಬಟನ್ ಸಿಕ್ಕಿತ್ತು, ಅದನ್ನ ತಂದು ಹಾಕ್ದೆ. ನೀವು ಬೇಕಂದರೆ ಬೇರೆ ಥರ ಸ್ಟೋನ್ಸ್ ಎಲ್ಲ ತಂದು ಹಾಕೊಳ್ಳಿ, ಇನ್ನೂ ಹೆವಿ ಲುಕ್ ಬರೋದು, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಈ ಡಿಸೈನ್ನ ಟ್ರೈ ಮಾಡಿ ನೋಡಿ, ನೀವು ಒಂದ್ಸರಿ ಕಸ್ಟಮರ್ಗೆ ಹಾಕೊಡಿ, ನಿಮ್ಮ ಬಿಸ್ನೆಸ್ ಇಂಪ್ರೂವ್ ಆಗ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡೋದನ್ನ ಮರಿಬೇಡಿ, ಕಮೆಂಟ್ಸ್ ಕೊಡಿ. ಏನಾದರೂ ರಾಂಗ್ ಮಾಡ್ತಾಯಿದ್ರೆ ಹೇಳಿ ಕಮೆಂಟ್ಸಲ್ಲಿ, ನಾವು ಸರಿಪಡಿಸ್ಕೋತೀವಿ. ನಿಮ್ಗೆ ಏನಾದರೂ ಒಳ್ಳೊಳ್ಳೆ ವಿಷಯ ಬೇಕು ಅಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ, ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. Thank you so much.